ಎತ್ತರ ಒಂದು 15ರಿಂದ 18 ಅಡಿ 20 ಅಡಿ ಹೋಗುತ್ತೆ. ಈಗ ನಾನು 6 ಅಡಿ ಇದ್ದೀನಿ. ನೋಡಿ ನೋಡಿ ಯಾವ ರೀತಿ ಹೈಟ್ ಇದೆ ಅಂತ. ಸರ್ ಹಂಗೆ ಹೇಳ್ತಾರೆ ನೇಪಿಯರ್ ತುಂಬಾ ಹೈಟ್ ಆದ ಬೀಳುತ್ತೆ ಸರ್ ಅಂತ. ಅದು ಹೆಂಗ್ ಬಿದ್ದಿದೆ ನೋಡಿ ಸರ್, ಎಲ್ಲಿ ಬಿದ್ದಿದೆ?
ಸರ್. ಆಮೇಲೆ ಬಹಳಷ್ಟು ಜನ ರೈತರು ಹೇಳ್ತಿರ್ತಾರೆ, ನಮಗೆಲ್ಲ ಜನ ಕೊಡ್ತಾರಪ್ಪ, ಬರೇ ಮೋಸ, ಅದ್ ಬರೋದಿಲ್ಲ ನೆಲದಲ್ಲೇ ಅಂತ ಹೇಳ್ತಾರೆ.
ಹ್ಞೂ
ಏನ್ ಹೇಳ್ತೀರಾ ಸರ್?
ಸರ್, ಯಾವುದೇ ರೀತಿಯ ಮೋಸ ಆಗಲ್ಲ ಸರ್. ನಾವು ಪ್ರತಿಯೊಂದು ಅದರದ್ದೇ ಆದ ವಿಧಾನ ಇರುತ್ತದೆ. ನಾವು ಒಂದು ಮಕ್ಕಳಿಗೆ ಯಾವ ರೀತಿ ಪೋಲಿಯೋ ಹಾಕ್ತೀವೋ ಅದಕ್ಕೂ ಕೂಡ ಕೆಲವೊಂದು ವಿಶೇಷ ಇದು ಮಾಡಿರ್ತೀವಿ. ಅದು ಮಾಡಿದ ನಂತರವೇ ಅದು ಸಕ್ಸಸ್ ಆಗಕ್ಕೆ ಸಾಧ್ಯ.
ಆಮೇಲೆ ಇದೇ ತರ ಕೆಂಪು ನೆಲ ಇರ್ಬೇಕು, ಕರೆ ನೆಲ ಇರ್ಬೇಕು, ಆ ತರ ಏನಿಲ್ಲ ಸರ್.
ಆ ಥರ ಯಾವುದೂ ಇಲ್ಲ ಸರ್. ನೀವು ತೌಳು ಮಿಶ್ರಿತ ಭೂಮಿ ಬಂದ್ಬಿಟ್ಟು ಯಾವ ಭೂಮಿಲಿ ಬೇಕಾದ್ರೆ ಹಾಕ್ಬೋದು. ಈ ಥರ ಪ್ರತಿ ಕಟಿಂಗ್ ಮಾಡಿದಂಥ ಕೂಪಿಂಗ್ ಮಾಡ್ಕೊಂಡು ಟ್ರ್ಯಾಕ್ಟರ್ ಎಲ್ಲ ತಪ್ಪಿನ ನೇಗ್ಲೆಲ್ಲ ಮಾಡ್ಕೊಂಡು ಭಾಳ ಅನುಕೂಲ ರೈತರಿಗೆ. ಈ ಥರ ಮಾಡ್ಕೊಂಡೆ ನಾವೇನು 10 ವರ್ಷ ಇದೆ 20 ವರ್ಷ ಕೂಡ ನಾವು ನಡೆಸ್ಬೋದು. ಈಗ ನಾವು 2018 ಆಲ್ರೆಡಿ 6 ವರ್ಷ ಆಗಿದೆ ಇಲ್ಲಿ ಬಂದು. ನಮಸ್ಕಾರ. ನಾವು ಮೊಟ್ಟ ಮೊದಲದಾಗಿ ಥೈಲ್ಯಾಂಡ್ನ ನೇಪಿಯರ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಮತ್ತೆ ನಮ್ಮ ಅಡಕೆ ತೋಟದಲ್ಲಿ ಹೊಸದಾಗಿ ಮತ್ತೆ ಇನ್ನೊಂದ್ಸರಿ ನಾಟಿ ಮಾಡಿದ್ವಿ. ಸಂಪೂರ್ಣ ಸುಂಕು ಇಲ್ಲದ ಈ ಮೇವುಗಳು ಸರ್, ಅಡಕೆ ತೋಟದಲ್ಲಿ ಹಾಕಿದ್ರೆ ಬರಲ್ಲ ಅಂತಾರೆ, ಯಾಕೆ ಬರೋದಿಲ್ಲ ನೋಡಿ ಸರ್ ಯಾವ ರೀತಿ ಇದೆ ಅಂತ. ಇದು ಥೈಲ್ಯಾಂಡ್ನ ಸೂಪರ್ ನೇಪಿಯರ್ ಒಂದು ಕಡ್ಡಿ ಸರ್ ಇದು ಹಾಕಿರೋದು. ಕಡ್ಡಿ ಸೈಜ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ ಸರ್, ಯಾವ ರೀತಿ ಇದೆ ಅಂತ ಕಡ್ಡಿ ಸೈಜ್ ನೋಡಿ. ನೋಡಿ ಸರ್, ಫುಲ್ ರಸದಿಂದ ಕೂಡಿರುತ್ತೆ ಈ ಮೇವು. ನೋಡಿ ಯಾವ ರೀತಿ ಬಂದಿದೆ ಅಂತ. ಇದು ಸರಿಸುಮಾರು ಎತ್ತರ 15 ಅಡಿ ಎತ್ತರ ಹೋಗುತ್ತದೆ. ವಾರ್ಷಿಕವರು 200 ಟನ್ ಇಳುವರಿ ಬರ್ತದೆ. ಸೊ ಇದು ಮೂಲತಃ ಥೈಲ್ಯಾಂಡ್ ದೇಶದ್ದು. ಇದರಲ್ಲಿ ಯಾವುದೇ ರೀತಿಯ ಸುಂಕಿರೋದಿಲ್ಲ ಸರ್. ಈ ಕಡ್ಡಿಲಿ
ಸುಂಕು ಅಂದ್ರೆ ಈಗ ಕೈಗೆ ಮೇಲ್ ಮುಳ್ಳಿರಲ್ಲ.
ಮೇಲೆ ಮುಳ್ಳಿರೋದಿಲ್ಲ. ಮೂಲ ಥೈಲ್ಯಾಂಡ್ ಸೂಪರ್ ನೇಪಿಯರ್ಗೆ ಇದು ವಾರ್ಷಿಕ 200 ಟನ್ ಇಳುವರಿ ಬರ್ತದೆ. ಒಂದು 8ರಿಂದ 10 ಸಾವಿರ ಕಡ್ಡಿಗಳು ಬೇಕಾಗುತ್ತೆ ಒಂದು ಎಕರೆಗೆ. ಒಂದು ಕಡ್ಡಿಯ ಬೆಲೆ ಜಸ್ಟ್ ಕೇವಲ 2 ರೂಪಾಯಿ ಇರುತ್ತೆ ಸರ್. ಒಂದು ಎಕರೆಗೆ ಹಾಕೊಂಡ್ರೆ 15ರಿಂದ 20 ಹಸುಗಳನ್ನ ಮೇಂಟೈನ್ ಮಾಡ್ಬೋದು, ಅಥವಾ 150ರಿಂದ 200 ಕುರಿ ಮೇಕೆಗಳನ್ನ ಸಾಕಾಣಿಕೆ ಮಾಡ್ಬೋದಾಗುತ್ತೆ ಸರ್. ನಾವು ಒಂದ್ಸಲ ಹಾಕೊಂಡ್ರೆ ಮೇವಿನ ಸಮಸ್ಯೆ ಶಾಶ್ವತ ವಿರಾಮ ಸರ್. ನೋಡಿ ಯಾವ ರೀತಿ ಬಂದಿದೆ ಅಂತ ಈಗಾಗಲೇ. ಇದು ನಾಟಿ ಮಾಡಿ ಕೇವಲ 60 ದಿನ ಆಗಿದೆ ಸರ್. ಯಾವ ರೀತಿ ಸ್ಟ್ರೆಂತ್ ಇದೆ ನೋಡಿ ಕಡ್ಡಿಗಳು, ಒಂದೊಂದು ಗಿಡ ಯಾವ ರೀತಿ ಬಂದಿದೆ ನೋಡಿ ಸರ್. ಅದು ಹೆಚ್ಚಿನದಾಗಿ ಈ ಕಪ್ಪು ನೆಲಕ್ಕೆ ಕೆಂಪು ನೆಲಕ್ಕೆ ಅತಿ ಹೆಚ್ಚು ಸೂಕ್ತವಾದ ಬೆಳೆ ಇದು. ಯಾವ ರೀತಿ ಬಂದಿದೆ ಅಂತ
ಸರ್, ನೀವೇನು ಈಗ ಅಂತರ ಬಿಟ್ಟಿದ್ದೀರಾ ಈ ಕಡ್ಡಿ ನೆಟ್ಟಿರೋದ್ರಿಂದ ಈ ಕಡ್ಡಿ ನೆಟ್ಟಿರೋದ್ರಿಂದ ಎಷ್ಟಿದೆ ಸರ್ ಗ್ಯಾಪು?
ಹಾಂ ಸರ್, ಪ್ರತಿ ಅಡಿಕೆ ಗಿಡಕ್ಕೆ ಎರಡು ಅಡಿಕೆ ಗಿಡ ಮಧ್ಯೆ ಒಂದೊಂದು ಗಿಡ ಕಡ್ಡಿ ಹಾಕಿದ್ವಿ ಅಷ್ಟೇ ಸರ್. ನಾವು ಜಸ್ಟ್ ನೆರಳಿಗಾಗಿ ಮಾಡಿದ್ವಿ ಇದನ್ನ.
ಅಂದ್ರೆ ಅಡಿಕೆ ಗಿಡದಲ್ಲೂ ಮಾಡ್ಕೋಬಹುದು.
ಅಡಿಕೆ ಗಿಡ ತೆಂಗಿನ ತೋಟದಲ್ಲೂ ಮಾಡ್ಕೋಬೋದು, ದೊಡ್ಡ ದೊಡ್ಡ ತೋಟದಲ್ಲೂ ಮಾಡ್ಕೋಬೋದು
ಅಂದ್ರೆ ನೀವೇನು ಅಡಿಕೆ ಗಿಡಕ್ಕೆ ನೆರಳಾಗ್ಲಿ ಅಂತ ಮಾಡಿದೀರಾ ಅಥವಾ ಹಸು ಕರಿಗೆ ಮೇವು ಆಗ್ಲಿ?
ಸರ್. ಈಗ ಹೆಂಗ್ ಗೊತ್ತಾ, ಒಂದ್ಸರಿ ನಾವು ನಾಟಿ ಮಾಡಿದ್ರೆ ಮಿನಿಮಮ್ ಒಂದು 3 ವರ್ಷ ನಾವು ಅಡಿಕೆ ಗಿಡದಲ್ಲಿ ಏನು ಹಾಕೋಕ್ಕಾಗಲ್ಲ. ಅದಕ್ಕೆ ಇದು ನೆರಳಾಗಿ ಕೂಡ ಬಳಸ್ಕೋಬಹುದು, ಮೇವಾಗಿ ಕೂಡ ಬಳಸ್ಕೊ. ನೋಡಿ ಈಗ ಅಡಿಕೆ ಗಿಡ ನೋಡಿ ಯಾವ ರೀತಿ ಇದೆ, ನೆರಳಿಗೆ ಹೋಗುತ್ತೆ ಸರ್ ಅಡಿಕೆ ಗಿಡ ಅಂತ. ನೋಡಿ ಅಡಿಕೆ ಗಿಡ ಬುಡ ನೋಡಿ ಹೆಂಗಿದೆ, ಸ್ಟ್ರೆಂತ್ ನೋಡಿ. ಈಗ ಮೇವೂನು ಆಯ್ತು ನಮಗೆ ಒಂದು 3 ವರ್ಷ, ನೆರಳು ಆಯ್ತು ಅಡಿಕೆ ಗಿಡಕ್ಕೆ. ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಂತ, ಇದನ್ನ ಬಾಹುಬಲಿ ನೇಪಿಯರ್ ಅಂತಲೂ ಕರೀತಾರೆ. ಇದು ಸರಿಸುಮಾರು ಎತ್ತರ ಬಂದು ಒಂದು 5 ಅಡಿಯಿಂದ 6 ಅಡಿ ಎತ್ತರ ಬರ್ತದೆ. ಇದು ಒಂದು ಕಡ್ಡಿ ಹಾಕಿದ್ರೆ ನೂರಾರು ಬುಡ ಹೊಡೆಯುತ್ತೆ ಸರ್. ಈ ಒಂದು ಮೇವಿಗೆ ಯಾವುದೇ ರೀತಿಯ ಚಾಫ್ ಕಟರ್ ಅವಶ್ಯಕತೆ ಇರೋದಿಲ್ಲ ಈ ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಥವಾ ಬಾಹುಬಲಿ ನೇಪಿಯರ್ಗೆ. ಬರೀ ಇದು ಸಂಪೂರ್ಣ ಗರಿಗಳಿಂದ ಕೂಡಿರುತ್ತೆ ಈ ಮೇವು, ಯಾವುದೇ ರೀತಿಯ ಕಡ್ಡಿ ಬರಲ್ಲ. ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ, ಹೆಂಗೆ ಯಾವುದೇ ಸುಂಕಿರೋದಿಲ್ಲ ನೋಡಿ, ಬರೇ ಗರಿಗಳು. ಅಕ್ಕೆ ಚೊಕ್ಕೆ ಬದಲಾಗಿ ಈ ನೇಪಿಯರ್ನ ನಾವು ಬಳಸ್ಕೋಬೋದು. ನೇಪಿಯರಲ್ಲೇ ಅತಿ ಹೆಚ್ಚು ಪ್ರೋಟೀನಿಂದ ಕೂಡಿದೆ ಈ ಮೇವು. ಈ ಸ್ಮಾರ್ಟ್ ನೇಪಿಯರು ಸರಿಸುಮಾರು ಅಪ್ ಟು 26% ಇದೆ ಸರ್. ಒಂದು ವಾರ್ಷಿಕವಾರು ಇದರ ಒಂದು ಇಳುವರಿ ಬಂದು ಒಂದು 80 ಟನ್ ಬರ್ಬೋದು ಒಂದು ವಾರ್ಷಿಕ. ಎಕರೆಗೆ ಒಂದು 8,000 ರಿಂದ 10,000 ಕಡ್ಡಿ ಬೇಕಾಗುತ್ತೆ. ಕುರಿ ಮೇಕೆ ಸಾಕಾಣಿಕೆದಾರರಿಗೆ ಒಂದು ರಾಮಬಾಣ ಅಂತಾನೆ ಇದೆ ಈ ಮೇವನ್ನ ಹೇಳ್ಬೋದು ನಾವು. ನೋಡಿ ಯಾವ ರೀತಿ ಬಂದಿದೆ ಅಂತ ಕಡ್ಡಿಗಳು
ಸರ್, ಇದು ಕಡ್ಡಿ ನೆಟ್ಟು ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್. ಇದು ಕಡ್ಡಿ ನೆಟ್ಟಿ ಮಿನಿಮಮ್ ಒಂದು 80 ರಿಂದ 90 ದಿನ ಬೇಕು ಸರ್ ಮೊದಲೇ ಕಟ್ಟಿಂಗು.
ಸರ್, ಎಷ್ಟು ದಿನ ಎಷ್ಟು ಹೈಟ್ ಬೆಳೀತೈತೆ ಸರ್?
ಸರ್? ಒಂದು 5 ರಿಂದ 6 ಅಡಿ ಬರುತ್ತೆ ಆಯ್ತಾ, ಅಷ್ಟೇ ಅಷ್ಟೇ ಸರ್.
ಇದು ಅಷ್ಟೇ ಸರ್.
ಸರ್ ಇದು V1 mulberry ಅಂತ ಕುರಿ ಮೇಕೆ ಸಾಕಾಣಿಕೆಗೆ ಬರುತ್ತದೆ. ಅಥವಾ ನೀವು ರೇಷ್ಮೆ ಸಾಕಾಣಿಕೆದಾರರಿಗೆ ಕಡ್ಡಿಗಳು ನಾವು ಕೊಡ್ತೀವಿ. ಇದು ಒಂದು ನೋಡಿ ಯಾವ ರೀತಿ ಇದೆ ಅಂತ. ಇದು ಎಲೆಗಳು ಬಂದು ಸಂಪೂರ್ಣ ಒಂದು ಅಂಗೈ ಅಗಲಿಕಿನ ಅಧಿಕ ಇದು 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 ಬರುತ್ತೆ. ಇದು V1 mulberry ಅರ್ವ ಇದೆ ಅಂತ ಹೊಸ ಹೈಬ್ರಿಡ್ ತಳಿಗಳು ಸರ್ ಇವೆಲ್ಲ.
ಅಂದ್ರೆ ರೇಷ್ಮೆ ಸೊಪ್ಪೆ ಸರ್ ಇದು.
ರೇಷ್ಮೆ ಸೊಪ್ಪೆ ಇದನ್ನ V1 mulberry ಅಂತ ಕರೀತಾರೆ.
ಹಾಂ
ಇದು ಒಂದು ಮರ ಆಗಿ ಬಳಸ್ಕೋಬಹುದು, ಅಥವಾ ಗಿಡ ಆಗಿ ಬಳಸ್ಕೋಬಹುದು. ಯಾವ ರೀತಿ ಇದೆ ನೋಡಿ. ಈ ಕಡ್ಡಿಗಳು ಕೂಡ ನಮ್ಮಲ್ಲಿ ದೊರೆಯುತ್ತದೆ. ನೀವು ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಹೆಚ್ಚಿನದಾಗಿ ಇದನ್ನ ಕುರಿ ಮೇಕೆ ಸಾಕಾಣಿಕೆದಾರರು ಮಾಡಿದ್ರೆ ಅದಕ್ಕಿಂತ ಹೆಚ್ಚಿನದಾಗಿ ರೇಷ್ಮೆ ಸಾಕಾಣಿಕೆದಾರರಿಗೆ ಬಹಳ ಅನುಕೂಲ. ಇದು ತೈವಾನ್ ಜಾಯಿಂಟ್ ಕಿಂಗ್ ಅಂತ ವಾರ್ಷಿಕವಾರು 250 ಟನ್ ಇಳುವರಿ ಬರುತ್ತದೆ. ಎತ್ತರ ಒಂದು 18 ರಿಂದ 20 ಅಡಿ ಹೋಗುತ್ತೆ. ಇದು ಕಡ್ಡಿ ಬೆಲೆ 2 ರೂಪಾಯಿ ಇದೆ. ಈ ತೈವಾನ್ ಜಾಯಿಂಟ್ ಕಿಂಗ್ ಅತಿ ಹೆಚ್ಚಿನದಾಗಿ ಏನಂದ್ರೆ ನೀರಿನ ಪ್ರಮಾಣ ಜಾಸ್ತಿ ಇರ್ತದೆ ಈ ತೈವಾನ್ ಜಾಯಿಂಟ್ ಕಿಂಗ್ ಅಲ್ಲಿ. ಈ ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ ಆಗಿರ್ಬೋದು, ತೈವಾನ್ ಜಾಯಿಂಟ್ ಕಿಂಗ್ ಆಗಿರ್ಬೋದು, ಸ್ವಲ್ಪ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಲ್ಮೋಸ್ಟ್ ಅಲ್ಲಿ ಸಿಮಿಲಾರಿಟಿ ಸೇಮ್ ಬರುತ್ತೆ. ಬಟ್ ಹೆಚ್ಚಿನ ಇಳುವರಿ ಬರ್ತವೆ ಇವೆಲ್ಲ. ಕಡ್ಡಿಯ ಗುಣಮಟ್ಟ, ಸ್ಟ್ರೆಂತ್ ನೋಡಿ ಯಾವ ರೀತಿ ಇದೆ ಅಂತ, ಮೇವು ಯಾವ ರೀತಿ ಬರುತ್ತೆ ಅಂತ.
ನಾವು ಈ ಥರ ಇದು ಡ್ರೈ ಮಾಡಿ ಈ ಕಡ್ಡಿ ಬಲಿತ ನಂತರವೇ ನಾವು ರೈತರು ನಾವು ಕಳಿಸ್ಕೊಡೋದು. ನೀವು ಏನಾದ್ರು ಕಡ್ಡಿ, ಈ ಕಡ್ಡಿಗಳು ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬಹುದು. ನಾವು ಮಿನಿಮಮ್ ಅಂತ ಒಂದು ರಿಕ್ವೈರ್ಮೆಂಟ್ ಇದೆ. ಈ ಯಾವುದೇ 2 ರೂಪಾಯಿ ಕಡ್ಡಿಗಳು ಸರಿ ಸುಮಾರು 500 ಕಡ್ಡಿ ಬುಕ್ ಮಾಡಬೇಕಾಗುತ್ತೆ. ರೈತರು ನಿಯರೆಸ್ಟು ಹತ್ತಿರದ ತಾಲೂಕು ಜಿಲ್ಲಾ ಕೇಂದ್ರಗಳಿಗೆ ನಾವು ಕಳಿಸ್ಕೊಡ್ತೀವಿ. ತಲುಪಿ ಅವ್ರ ಊರಿಗೆ ಬಸ್ ಸೌಲಭ್ಯ ಇದೆ, ನಮ್ಮ KSRTC ಸಿರಾಯಿಂದ ಬಸ್ ಸೌಲಭ್ಯ ಇದೆ, ಕಳಿಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ. ಎಂಟೈರ್ ಕರ್ನಾಟಕ ವಿತಿನ್ ಡೇನಲ್ಲಿ ನಾವು ಕಟ್ಟಿಂಗ್ ಆದ ನಂತರ ಡಿಸ್ಪ್ಯಾಚ್ ಮಾಡ್ತೀವಿ.
ಇಲ್ಲಪ್ಪ, ನನಗೆ ಇದು ಒಂದೇ ತಗೊಳಕ್ಕಲ್ಲ, ನಿಮ್ಮ ಹತ್ರ 9 ನಮೂನಿ ಇದೆ, 9 ನಮೂನಿನೂ ನಾನು ಇಷ್ಟಿಷ್ಟು ಮಿಕ್ಸ್ ತಗೊಂತೀನಿ ಅಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್. ಪ್ರತಿಯೊಂದು ನಮೂನೆ ಇಷ್ಟಿಷ್ಟು ಬೇಕು ಅಂದರೆ ನಾವು ಕಳಿಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ sir. Minimum requirement 500 piece sir.
Okay, mix 500 piece ತಗೊಂಡ್ಲೇಬೇಕು
ಹಾಂ, ಮಿಕ್ಸ್ ಆದ್ರೂ ಸರಿ, ನಮಗೆ ಸಪ್ರೇಟ್ 500 ಒಂದೊಂದು ವೆರೈಟಿ 500 ಕೇಳಿದ್ರು ಕೊಡ್ತೀವಿ ಸರ್. ಎಕರೆಗೆ 8,000 ಕಡ್ಡಿ ಬೇಕು ಅಂತ ಎಷ್ಟು ಕಡ್ಡಿ ಬೇಕಾದ್ರೂ ಕಳಿಸ್ಕೊಡ್ತೀವಿ ನಾವು. ಅವಾಗ ನಾವು ಏನಂದರೆ ಯಾವುದೇ ರೈತರು ಕಡ್ಡಿಯನ್ನು ಫೋನ್ಪೇ, ಗೂಗಲ್ ಪೇ ಮುಖಾಂತರ ಬುಕ್ ಮಾಡಿದ ನಂತರವೇ ನಾವು ಕಟಿಂಗ್ ಮಾಡಿ ಕಳಿಸ್ಕೊಡೋದು ಸರ್. ಸೊ ಬಿಫೋರ್ ಯಾವುದೇ ಕಾರಣಕ್ಕೂ ಕಡ್ಡಿ ನಾವು ಕಟಿಂಗ್ ಮಾಡೋದಿಲ್ಲ. ಯಾಕಂದರೆ ರೈತರಿಗೆ ಡ್ರೈ ಮೆಟೀರಿಯಲ್ ಆಗುತ್ತೆ, ನಾವು ಕಡ್ಡಿ ಸ್ಟಾಕ್ ಮಾಡಿ ಇಟ್ಕೊಂಡೆ ಬುಕ್ ಮಾಡಿದ ನಂತರ ನಾವು ಕಟ್ ಮಾಡಿ ನಾವು ರೈತರಿಗೆ ಕಳಿಸ್ಕೊಡೋದು ಸರ್. ಇದು ಥೈಲ್ಯಾಂಡ್ ಸೂಪರ್ ನೇಪಿಯರಿಗೆ ಕ್ರಾಸ್ ಆಗಿರೋ ಮುಸ್ಕಿಂಜಿರ ಕ್ರಾಸ್ ನೇಪಿಯರು. ವಾರ್ಷಿಕ 250 ಟನ್ ಇಳುವರಿ. ಎತ್ತರ ನಿಮಗೆ ಸರಿಸುಮಾರು 15ರಿಂದ 20 ಅಡಿ ಎತ್ತರ ಬರುತ್ತೆ. ಮೇಜರಾಗಿ ಥೈಲ್ಯಾಂಡ್ ಸೂಪರ್ ನೇಪಿಯರು, ಮುಸ್ಕಿಂಜೋಳ ಕ್ರಾಸ್ ನೇಪಿಯರು, ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರು ಎಲ್ಲವೂ ಕೂಡ ಸಿಮಿಲಾರಿಟಿ ಸೇಮ್ ಬರ್ತಾ ಇದೆ. ಸೊ ಒಳ್ಳೆಯ ಒಂದು ಪೌಷ್ಟಿಕಾಂಶ ಇದೆ ಈ ಮೇವಲ್ಲಿ. ನೋಡಿ ಯಾವ ರೀತಿ ಕಡ್ಡಿ, ಯಾವುದೇ ರೀತಿ ಗುಣಮಟ್ಟ ನೋಡಿ. ಅಲ್ಲಲ್ಲಿ ಕಟಿಂಗ್ಸ್ ನಡೀತಾ ಇದೆ ಇದೆಲ್ಲ ಕಡ್ಡಿಗಳು ನೋಡಿ ಯಾವ ರೀತಿ ಬಂದಿದೆ ಅಂತ. ಎತ್ತರ ಇದು ಸರಿಸುಮಾರು ಒಂದು 25 ಅಡಿಯವರೆಗೆ ಎತ್ತರ ಹೋಗುತ್ತೆ. ಅಲ್ಲ
ಸರ್. ಇದು ಒಂದು ಕಡ್ಡಿಗೆ ಎಷ್ಟು ಬರುತ್ತೆ ಸರ್?
ಸರ್, ಒಂದು ಕಡ್ಡಿಗೆ ಮಿನಿಮಮ್ 15, 20, 25, 30 ಪೀಸು.
ಹಾಂ ಹಾಂ
ಮೇಜರ್ ನಾವೇನು ಮಾಡ್ತೀವಿ, ಕಡ್ಡಿ ಬಿಟ್ಟಾಗ ಈ ಥರ ಸಣ್ಣ ಸಣ್ಣ ಡ್ರೈ ಮೆಟೀರಿಯಲ್ ಎಲ್ಲ ಇಲ್ಲಿ ಹೋಗ್ಬಿಡ್ತವೆ.
ಹಾಂ ಹಾಂ ಹಾಂ
ಸೊ ಉಳ್ಕ ಸ್ಟ್ರೆಂತ್ ಅಷ್ಟೇ ಉಳ್ಕೊಂತವೆ. ಈಗ ಎತ್ತರ ಒಂದು 15ರಿಂದ 18 ಅಡಿ, 20 ಅಡಿ ಹೋಗುತ್ತೆ. ಈಗ ನಾನು 6 ಅಡಿ ಇದ್ದೀನಿ ನೋಡಿ, ಈಗೆಲ್ಲ ಒಂದು 12 ಅಡಿ ಹೈಟ್ ಇದೆ ನೋಡಿ ಯಾವ ರೀತಿ ಹೈಟ್ ಇದೆ ಅಂತ. ಸರ್ ಹಂಗೆ ಹೇಳ್ತಾನೆ ನೇಪಿಯರ್ ತುಂಬ ಹೈಟ್ ಹೋದ್ರೆ ಬೀಳುತ್ತೆ ಸರ್ ಅಂತ. ಅದು ಹೆಂಗೆ ಬಿದ್ದಿದೆ ನೋಡಿ ಸರ್, ಎಲ್ಲಿ ಬಿದ್ದಿದೆ?
ಸರ್. ಆಮೇಲೆ ಬಹಳಷ್ಟು ಜನ ರೈತರು ಹೇಳ್ತಿರ್ತಾರೆ, ನಮಗೆಲ್ಲ ಜನ ಕೊಡ್ತಾರಪ್ಪ, ಬರೇ ಮೋಸ, ಅದ್ ಬರೋದಿಲ್ಲ ನೆಲದಲ್ಲಿ ಅಂತ ಹೇಳ್ತಾರೆ.
ಹ್ಞೂ
ಏನ್ ಹೇಳ್ತೀರಾ ಸರ್?
ಸರ್, ಯಾವುದೇ ರೀತಿಯ ಮೋಸ ಆಗಲ್ಲ ಸರ್. ನಾವು ಪ್ರತಿಯೊಂದು ಅದರದ್ದೇ ಆದ ವಿಧಾನ ಇರುತ್ತದೆ. ನಾವು ಒಂದು ಮಕ್ಕಳಿಗೆ ಯಾವ ರೀತಿ ಪೋಲಿಯೋ ಹಾಕ್ತೀವೋ ಅದಕ್ಕೂ ಕೂಡ ಕೆಲವೊಂದು ವಿಶೇಷ ಇದು ಮಾಡಿರ್ತೀವಿ. ಅದು ಮಾಡಿದ ನಂತರವೇ ಅದು ಸಕ್ಸಸ್ ಆಗಕ್ಕೆ ಸಾಧ್ಯ. ಇವತ್ತು ನಾವೊಂದು ನಂಬರ್ 1 ಆಗಿ ಉಳ್ಕೊಳಕ್ಕೆ ಮೇವಿನ ತಳಿಗಳಲ್ಲಿ ಇದೆ ಅಂದರೆ ಅದೇ ಮೂಲ ಉದ್ದೇಶ. ನಾವು ಈಗ ನಮಗೆ ಮೇಜರಾಗಿ ಮೈಸೂರು ಆನೆ ನೋಡಿದಿರಾ, ಆ ಇಲವಾಲ ಫಾರೆಸ್ಟ್ ನಾವು ಕಳಿಸ್ಕೊಟ್ಟಿದ್ವಿ. ಹೆಚ್ಚಿನದಾಗಿ ದುಬಾರೆ ಫಾರೆಸ್ಟ್ಗಾಗಲಿ, ಪ್ರತಿ ಮತ್ತು ಗೋವಿಂದಕೊಪ್ಪ ಫಾರೆಸ್ಟು ಆನೆಗಳು ಕೂಡ ನಾವು ಮೇವಿನ ಕಡ್ಡಿ ಕಳಿಸ್ಕೊಡ್ತಾ ಇದೀವಿ ಪ್ರತಿ ವರ್ಷ ಕೂಡ. ಮೇ ಜೂನ್ ತಿಂಗಳಲ್ಲಿ ನಾಟಿ ಮಾಡ್ತಾರೆ ಮಳೆಗಾಲದ ಟೈಮಲ್ಲಿ. ಈ ಕಡ್ಡಿಗಳ ರೈತರು ಯಾವುದೇ ಸಮಯದಲ್ಲಿ ಕೂಡ ಬೇಕಾದ್ರೆ ನಾಟಿ ಮಾಡ್ಕೋಬಹುದು, ಸಮಸ್ಯೆ ಇಲ್ಲ.
ಅತಿ ಹೆಚ್ಚು ನಾವು ಏನಂದ್ರೆ ಪ್ರತಿಯೊಂದು KMF ಅಧಿಕಾರಿಗಳು ಕೂಡ ನಮ್ಗೆ ಹೇಳಿ ರೈತರು ಬುಕ್ ಮಾಡಿ ತಗೊಂತವ್ರೆ. ಯಾಕಂದ್ರೆ ಇಳುವರಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದೇ ಉದ್ದೇಶ. ನೋಡಿ, ಈಗ ಪ್ರತಿ ನಾವು ಕಟಿಂಗ್ ಮಾಡಿದ್ವಿ, ಯಾವ ರೀತಿ ಕಟಿಂಗ್ ಮಾಡಿದ್ವಿ ಅಂತ. ಕಟಿಂಗ್ ಮಾಡಿದ ನಂತರ ನಾವು ಕೂಪರ್ ಮಾಡ್ತೀವಿ. ನೋಡ್ತಾ ಇದ್ರ ಈಗ ಉಳುಮೆ ಮಾಡಿ ಕೂಪರ್ ಮಾಡಿ ಯಾವ ರೀತಿ ನೋಡಿ, ಎಲ್ಲ ಡ್ರಿಪ್ಪಿನ ವ್ಯವಸ್ಥೆ ನೋಡಿ. ನೋಡಿ ಯಾವ ರೀತಿ ನಾವು ಕೂಪರ್ ಮಾಡಿದ್ವಿ ಆಗಲೇ. ಈ ಥರ ಮಾಡಿಕೊಂಡ್ರೆ ಭಾಳ ಅನುಕೂಲ ರೈತರಿಗೆ. ನೋಡಿ ಯಾವ ರೀತಿ.
ಸರ್, ಆಮೇಲೆ ಇದೇ ತರ ಕೆಂಪು ನೆಲ ಇರಬೇಕು, ಕರೆ ನೆಲ ಇರಬೇಕು, ಆ ಥರ ಏನಿಲ್ಲ ಸರ್?
ಆ ಥರ ಯಾವುದೂ ಇಲ್ಲ ಸರ್. ನೀವು ತೌಳು ಮಿಶ್ರಿತ ಭೂಮಿ ಬಂದ್ಬಿಟ್ಟು ಯಾವ ಭೂಮಿಲಿ ಬೇಕಾದ್ರೆ ಹಾಕ್ಬೋದು. ಈ ಥರ ಪ್ರತಿ ಕಟಿಂಗ್ ಮಾಡಿದಂಥ ಕೂಪಿಂಗ್ ಮಾಡ್ಕೊಂಡು ಟ್ರ್ಯಾಕ್ಟರ್ ಎಲ್ಲ ತಪ್ಪಿ ನೇಗ್ಲೆಲ್ಲ ಮಾಡ್ಕೊಂಡು ಭಾಳ ಅನುಕೂಲ ರೈತರಿಗೆ. ಈ ಥರ ಮಾಡ್ಕೊಂಡೆ ನಾವೇನು 10 ವರ್ಷ ಇದೆ 20 ವರ್ಷ ಕೂಡ ನಾವು ನಡೆಸ್ಬೋದು. ಈಗ ನಾವು 2018 ಆಲ್ರೆಡಿ 6 ವರ್ಷ ಆಗಿದೆ ಇಲ್ಲಿ ಬಂದು. ನೋಡಿ ಯಾವ ರೀತಿ ಇದೆ ಇದು, ಯಾವ ರೀತಿ ಏನು ಇವತ್ತು ಫ್ರೆಶ್ ಆಗ್ತಂಗಿದೆ ಪ್ರತಿಯೊಂದು ಕೂಡ.
ಹಾ, ಹೇಳ್ರಿ ಈಗ.
ಸರ್ 5G ನೇಪಿಯರ್ ಅಂತ ಅಮೇರಿಕಾ ತಳಿ. ನೋಡಿ ಯಾವ ರೀತಿ ಕೈ ಅಗಲ ಇದೆ, ಹೊಸ ಹೊಸ ತಳಿಗಳು. ಇದರ ಕಡ್ಡಿಯ ಬೆಲೆ 20 ರೂಪಾಯಿ ಇದೆ. ಇವು ಸಂಪೂರ್ಣ ಸುಂಕ್ಲೆಸ್ ಮೇವು. ನೋಡಿ ಒಂದೇ ಒಂದು ಸಂಪೂರ್ಣ ಸುಂಕ್ಲೆಸ್ ಮೇವು ಇದು.
ಏನು ಏನು ಹೇಳಿದ್ರಲ್ಲ ಸರ್?
ನೋಡಿ ಒಂದೇ ಒಂದು ಕಡ್ಡಿ ಎಷ್ಟಿದೆ ಅಂತ. ಇದು ವಾರ್ಷಿಕ ಒಂದು 80ರಿಂದ 100 ಟನ್ ಬಂದು ಹೆಚ್ಚಿನ ಮಾತು. ಸೊ ಇದೆಲ್ಲ 5G ನೇಪಿಯರ್ ಅಮೇರಿಕಾ.
ಸರ್ ಇವೆಲ್ಲ ಇವೇನಾ?
ನಾವು ಹೊಸ ಹೊಸ ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ಮೇಜರ ಕೆಲವೊಂದು ವೆರೈಟಿ ನಾವು ಸಜೆಸ್ಟ್ ಮಾಡ್ತೀವಿ, ಕೆಲವೊಂದು ಮಾಡೋದಿಲ್ಲ. ಈ ತಳಿಗಳಿಗಿಂತ ನಮ್ಮ ನೇಪಿಯರ್ ಸೂಪರ್ ನೇಪಿಯರ್, ತೈವಾನು, ರೆಡ್ಡು, ಮುಸ್ಲಿಂ ಜೋಳ ಕ್ರಾಸ್ ಹಾಕೊಂಡ್ರೆ ಭಾಳ ಅನುಕೂಲ. ಇದೇನಂದರೆ ಒಂದು ಸ್ಯಾಂಪಲ್ಗೆ ಇರಲಿ ಅಂತ ನಾವು 5G ತಳಿನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ರೈತರಿಗೋಸ್ಕರ.
ಸರ್ ಹೈಟ್ ಎಷ್ಟು ಬೆಳೀತತೆ ಸರ್?
ಒಂದು 8 ಅಡಿ ಬರ್ಬೋದು ಸರ್, ಅಷ್ಟೇ ಸರ್.
ಅಷ್ಟೇ ಲಾಸ್ಟು. ಒಂದು ಕಡ್ಡಿಗೆ ಈಗ ತೋರಿಸಿದ್ರಲ್ಲ ಅಷ್ಟೇ ಆಗಲ್ಲ ಸರ್ ಇದು?
ಹಾಂ, ಕಡ್ಡಿಗೆ ಇಷ್ಟು ಬರುತ್ತೆ ಸರ್ ಇದು.
ಸರ್ ಕಡ್ಡಿ ನೆಟ್ಟು ಎಷ್ಟು ದಿನಕ್ಕೆ ಕಟಾವಿಗೆ ಬಂದ್ಬಿಡುತ್ತೆ?
ಸರ್ ಇದು ಎಕ್ಸ್ಪೆಷಲಿ 5G ನೇಪಿಯರು ಮೊದಲ ಕಡ್ಡಿ ನೆಟ್ಟು ನಾನು ಮಿನಿಮಮ್ 6 ತಿಂಗಳು ಬೇಕು ಸರ್.
6 ತಿಂಗಳು ಬೇಕು.
6 ತಿಂಗಳು ಬೇಕು. ನಾವು ರೈತರಿಗೆ ಜಾಸ್ತಿ ಸಜೆಸ್ಟ್ ಮಾಡೋಕೆ ಹೋಗಲ್ಲ ಈ ಕಡ್ಡಿಗಳನ್ನ
ಆಮೇಲೆ ನೀವು ಹೇಳ್ದಂಗೆ ಅದು ರೆಡ್ ನೇಪಿಯರ್ ಅದೇ ಚೆನ್ನಾಗಿಲ್ಲ ಸರ್ ಅದು, ಮತ್ತೆ ಚೀನಾ
ಸರ್. ಹೌದು, ಚೀನಾಗ್ರ ಅವೇ ತುಂಬ ಚೆನ್ನಾಗಿದೆ ಸರ್ ಇವಕ್ಕಿಂತ. ಈ ಅಮೇರಿಕಾ 5Gಗಿಂತ ನಮ್ಮ ರೈತರುಗಳು red Napier, super Napier, Taiwan, ತಪ್ಪಿ ಜುನಾಕೋ ಗ್ರಾಸ್, ಇಂಡೋನೇಷ್ಯಾ ಸ್ಮಾರ್ಟ್ ಅವನ್ನ ಹಾಕೊಂಡು ಭಾಳ ಅನುಕೂಲ ರೈತರಿಗೆ.
ಮಧ್ಯ ಮಧ್ಯೆ ಇಂಥದ್ದು ಒಂದೊಂದು ಕಡ್ಡಿ ಹಾಕೊಂಡ್ರೆ.
ಹಾಂ, ಮಧ್ಯೆ ಹಾಕಿದ್ರೆ ಸಪ್ರೇಟ್ ಹಾಕೊಂಡ್ರೆ ಭಾಳ ಅನುಕೂಲ ಸ್ಯಾಂಪಲ್ಗೆ.
ಹ್ಮ್
ಸರ್ ಇದು ಸಿತಾರೆಯ ಗ್ರಾಸ್ ಅಂತ ತಮಿಳ್ನಾಡಿಂದ ಇಂಪೋರ್ಟೆಡ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಕಡ್ಡಿ ಇದೆ ಅಂತ. ಸಂಪೂರ್ಣ ಇದು ಯಾವುದೇ ರೀತಿ ಸುಂಕಿರಲ್ಲ. ಎಸ್ಪೆಷಲಿ ಮೊದಲನೇ ಕಟ್ಟಿಂಗ್ಸು ನೋಡಿ ಯಾವ ರೀತಿ ಬಂದಿದೆ ಅಂತ. ಇದಕ್ಕೆ ಚಾಪ್ ಕಟರ್ ಬೇಕಾಗಲ್ಲ ಸರ್.
ಹಾ ಹಾ
ನೋಡಿ ಸರ್ ಮೊದಲ ಕಡ್ಡಿ ಎಷ್ಟಿದೆ ಅಂತ.
ನೋಡಿ, ಇದಕ್ಕೆ ಚಾಪ್ ಕಟರ್ ಬೇಕಾಗಲ್ಲ
ಇದು ಹೈಟ್ ಎಷ್ಟು ಬೆಳೀತತೆ ಸರ್?
ಸರ್. ಒಂದು 6ರಿಂದ 8 ಅಡಿ ಹೈಟ್ ಬರುತ್ತೆ ಅಷ್ಟೇ, 8 ಅಡಿ ಬರುತ್ತೆ.
6ರಿಂದ 8 ಅಡಿ.
ಅಂದ್ರೆ ಜೋಳ ಇದ್ದಂಗೆ ಇದು. ಇದರ ಎತ್ತರ
ಅಂದ್ರೆ ನಾವು ಏನು ಊಟದ ಜೋಳ ಇದೆಯಲ್ಲ ಆ ಥರ.
ಆ ಥರ. ಹಂಗಂತ ಜೋಳ ಬರೋದಿಲ್ಲ, ಬರೀ ಮೇವು ಅಷ್ಟೇ ಬರುತ್ತೆ.
ಮೆಕ್ಕೆಜೋಳ ಬರಲ್ಲ, ಜೋಳ ಬರಲ್ಲ
ಒಂದು 6ರಿಂದ 8 ಅಡಿ ಎತ್ತರ ಬರುತ್ತೆ. ಪ್ರೋಟೀನ್ ಕಂಟೆಂಟ್ ಬಂದು ಒಂದು 25% 25ರಷ್ಟು ಬರ್ತದೆ.
ಸರ್. ಇದು ಮೂಲತಃ
ಮೂಲತಃ ಇದು ಆಫ್ರಿಕಾ ಕಂಟ್ರಿದು.
ಹಾಂ
ಆಫ್ರಿಕಾ ಕಂಟ್ರಿದು. ಇದು ನಾನು ತಮಿಳ್ನಾಡಿಂದ ಇಂಪೋರ್ಟೆಡ್ ಮಾಡ್ತಿದ್ದೀನಿ.
ಹಾಂ.
ಒಂದೊಂದು ಕಡ್ಡಿ ಕೂಡ ನಮ್ಮಲ್ಲಿ 9 ತಳಿ ಇದೆಯಲ್ಲ, ಆಸ್ಟ್ರೇಲಿಯಾ ತಳಿ ಆಗಿರ್ಬೋದು, ಚೀನಾ ತಳಿ ಆಗಿರ್ಬೋದು, ಥೈಲ್ಯಾಂಡ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಇಂಡೋನೇಷ್ಯಾ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು, ಹಲವಾರು ದೇಶಗಳ ತಳಿಗಳನ್ನ. ಏಕೆಂದರೆ ಪ್ರತಿಯೊಂದು ಕೂಡ ಕಂಟ್ರಿ ಹೊಸ ಹೊಸ ಕಂಟ್ರಿಗಳು, ಅಮೇರಿಕಾದಾಗಿರ್ಬೋದು 5G. So ನಾವು ಹಲವಾರು ದೇಶಗಳು ಏನು ಇಂಪಾರ್ಟೆಂಟ್, ಪ್ರತಿ ದೇಶದಲ್ಲೂ ಕೂಡ ಒಂದು ಒಳ್ಳೊಳ್ಳೆ ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ನಾವು. ನಮ್ಮ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದೇ ಉದ್ದೇಶ. ನೀವು ಈ ಕಡ್ಡಿಗಳನ್ನ ಬೇಕಾದ್ರೆ ವಾಟ್ಸಪ್ಪಲ್ಲಿ ನಮ್ಮ ಸ್ಕ್ರೀನ್ ನಂಬರ್ ಕಾಣ್ತಿರೋ ನಂಬರ್ಗೆ ಹಾಯ್ ಅಂತ ಹಾಕಿದ್ರೆ ಸಾಕು, ಸಂಪೂರ್ಣವಾಗಿ ನಮ್ಮ ಲೊಕೇಶನಿಂದ ಹಿಡಿದು ನಮ್ಮ ಪೇಮೆಂಟ್ಸ್ ಸಿಸ್ಟಮಿಂದ ಹಿಡಿದು ಪ್ರತಿಯೊಂದು ನಿಮ್ಗೆ ಮಾಹಿತಿ ದೊರೆಯುತ್ತದೆ. ನಮ್ಮ ಕ್ಯಾಟ್ಲಾಗು ಕೂಡ ನಿಮಗೆ ಸಿಗುತ್ತದೆ ಆನ್ಲೈನಲ್ಲಿ. ಜಸ್ಟ್ ಹಾಯ್ ಅಂತ ಹೊಡೆದ್ರೆ ಸಾಕು. ಇಲ್ಲಾಂದ್ರೆ ನ್ಯಾಚುರಲ್ ಫಾರ್ಮ್ ಸಿರಾ ಅಂತ ಹೊಡೆದ್ರೆ ನಮ್ಮ ಲೊಕೇಶನ್ನೇ ಬಂದೋಗ್ಬಿಡುತ್ತೆ, ನಮ್ಮ farm location. Thank you sir.